ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ರಾಯರಿಗೆ ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ನಲವತ್ತೊಂದನೇ ದಿನದ ಸೇವೆ ಆಗಿರುತ್ತೆ. ಜೊತೆಗೆ ಇವತ್ತು ವೈಕುಂಠ ಏಕಾದಶಿ ಇದೆ. ಎರಡರದ್ದು ಇವಾಗ ಪೂಜೆ ಆಗ್ತಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡ್ತೀನಿ ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ನನಗೆ ಕೆಲವರು ವ್ಯೂವರ್ಸ್ ಕೇಳ್ತಾ ಇದ್ದೀರಾ, ಅಕ್ಕ ನೀವು ರಾಯರದ್ದು ಪೂಜೆ ಮಾಡೋದನ್ನ ಮಾತ್ರ ತೋರಿಸ್ತಾ ಇದ್ದೀರಾ, ನೀವು ಮನೆ ದೇವರನ್ನು ಪೂಜೆ ಮಾಡೋದಿಲ್ವಾ ಅಥವಾ ಬೇರೆ ದೇವ್ರುಗಳನ್ನ ಪೂಜೆ ಮಾಡೋದಿಲ್ವಾ, ಬರೀ ರಾಯರನ್ನು ಮಾತ್ರ ಪೂಜೆ ಮಾಡ್ತೀರಾ, ಬೇರೆ ದೇವರನ್ನು ಪೂಜೆ ಮಾಡ್ತಾ ಇದ್ದರೆ ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಹಾಗಾಗಿ ನಾನು ಇವತ್ತು ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ದೇವ್ರ ಮನೆ ಇಲ್ಲ, ಹಾಗಾಗಿ ನನ್ನ ಶೋಕೇಸನ್ನೇ ಒಂದು ಪುಟ್ಟ ದೇವ್ರ ಮನೆಯಾಗಿ ನಾನು ಕನ್ವರ್ಟ್ ಮಾಡಿಕೊಂಡು ಅದರಲ್ಲೇ ಪೂಜೆ ಮಾಡ್ತಾ ಇದ್ದೀನಿ. ಅಲ್ಲಿ ಕೆಳಗಡೆ ಕಾಣಿಸ್ತಾ ಇದ್ದಿಲ್ಲ, ಎರಡೂ ಸೈಡ್ ಕೂಡ ಆ ಕಡೆ ದೇವ್ರ ಪೂಜೆಗೆ ಸಂಬಂಧಪಟ್ಟಂತಹ ಐಟಮ್ಸನ್ನು ಇಟ್ಕೊಂಡಿದ್ದೀನಿ. ಈ ಕಡೆಗೆ ಪುಟ್ಟ ದೇವ್ರ ಫೋಟೋಗಳನ್ನು ಇಟ್ಕೊಂಡಿದ್ದೀನಿ. ಉಳಿದಿರುವಂತಹ ಫೋಟೋಗಳು ಮೇಲ್ಗಡೆ ಇದೆ, ಅದನ್ನು ತೋರಿಸ್ತೀನಿ. ಹಾಗೆ ಇವತ್ತು ನಮ್ಮ ಮನೆಗೆ ತಿಮ್ಮಪ್ಪ ಸ್ವಾಮಿಯವರು ಬಂದಿದ್ದಾರೆ, ವೆಂಕಟೇಶ್ವರ ಸ್ವಾಮಿಯವರು ಬಂದಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಇದೆ. ನನ್ನ ಲೈಫಲ್ಲಿ ಇತ್ತೀಚೆಗೆ ರಾಯರು ನನ್ನ ಜೊತೆಗಿದ್ದೀನಿ ಅಂತ ಕೆಲವೊಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಏನೆಲ್ಲ ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಇದು ನನಗೊಂಥರ ಪವಾಡ ಅಂತಲೇ ಅನಿಸುತ್ತೆ. ಆ ಕೆಲವ್ರು ನಂಬ್ತಾರೆ, ನಂಬಿಕೆ ಇದ್ದವ್ರು ನಂಬ್ತಾರೆ. ಯಾರೆಲ್ಲ ದೇವ್ರನ್ನ ಅಥವಾ ರಾಯರನ್ನು ನಂಬೋದಿಲ್ಲ ಅವರಿಗೆ ಇದು ಜಾಸ್ತಿ ಅಂತ ಅನ್ನಿಸ್ಬಹುದು. ಆದರೆ ನನಗಂತೂ ಇದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಹಾಗೆ ಏನಂತಂದರೆ, ನಾವು ಒಂದು ಫೋಟೋ ಪಾರ್ಸಲ್ ಬರೋದಿತ್ತು, ವೆಂಕಟೇಶ್ವರ ಸ್ವಾಮಿದು ಫೋಟೋ ಪಾರ್ಸಲ್ ಬರೋದಿತ್ತು, ಸೋಮವಾರ ಬರೋದಿತ್ತು, ಪಾರ್ಸಲ್ ಬರಬೇಕಿತ್ತು. ಆದರೆ ನನಗೆ ಗುರುವಾರ ಸಂಜೆನೇ ಪಾರ್ಸಲ್ ಬಂತು. ಅಂದರೆ ಶುಕ್ರವಾರ ಬೆಳಗ್ಗೆ ವೈಕುಂಠ ಏಕಾದಶಿ ಇದೆ, ಗುರುವಾರ ಸಂಜೆಯಿಂದಲೇ ದಶಮಿ ಶುರುವಾಗುತ್ತೆ. ದಶಮಿ ದಿನ ಗುರುವಾರ ದಿನ ನಾಳೆ ಏಕಾದಶಿ ಅಂದಂಗೆ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಬಂದಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಆಶ್ಚರ್ಯ ಆಯಿತು. ಜೊತೆಗೆ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತದೆ, ಹೇಳೋದಕ್ಕೇ ಆಗ್ತಾಯಿಲ್ಲ. ರಾಯರು ನನಗೆ ಈ ರೀತಿಯಾಗಿ ತುಂಬ ಸಲ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಕೆಲವೊಂದು ಸಲ ಹೇಗಾಗುತ್ತೆ ಅಂತ ಅಂದರೆ, ನಾನು ಇದೊಂದಕ್ಕೆ ಹೇಳ್ತಾ ಇಲ್ಲ, ಹೌದು ಇದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗಿದೆ, ಆಶ್ಚರ್ಯ ಆಗಿದೆ, ರಾಯರ ಪವಾಡ ಅಂತಲೇ ಹೇಳ್ಬಹುದು. ಆದರೆ ನನಗಿದೊಂದು ಆಗಿದ್ದಿದ್ರೆ ನನಗೆ ಅಷ್ಟೊಂದು ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಯರದು ಯಾವುದೇ ಐಟಮ್ಸ್ ಆಗಿರ್ಬೋದು, ಅವರ ಪೂಜೆಗೆ ಸಂಬಂಧಪಟ್ಟಂತಹ ಯಾವುದೇ ಐಟಮ್ಸ್ ಆಗಿರ್ಬೋದು, ನನ್ನ ಪಾರ್ಸಲ್ ಬರೋದಿದ್ರೆ ಅದು ನನಗೆ ಗುರುವಾರದ ದಿನವೇ ಬರುತ್ತೆ ಅಥವಾ ಏಕಾದಶಿ ದಿನವೇ ಬರುತ್ತೆ. ಇಷ್ಟು ದಿನಗಳಲ್ಲೂ ನಾನು ನೋಡಿದ್ದೀನಿ. ಜಪಮಾಲೆ ಆಗಿರ್ಬೋದು, ರಾಯರಿಗೆ ದೀಪಗಳಾಗಿರ್ಬೋದು, ಅವರ ಊದ್ಬತ್ತಿ ಆಗಿರ್ಬೋದು, ಧೂಪ ಆಗಿರ್ಬೋದು, ಪ್ರತಿಯೊಂದು ಕೂಡ ರಾಯರಿಗೆ ಏಕಾದಶಿ ದಿನವೇ ಬರುತ್ತೆ ಅಥವಾ ಗುರುವಾರದ ದಿನವೇ ಬರುತ್ತೆ. ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿರೋದು ಒಂದು ದಿನ ಎರಡು ದಿನ ಹೆಚ್ಚು ಕಮ್ಮಿ ಆಗಿರಬಹುದೇ ಹೊರತು ಅದು ಹೆಚ್ಚು ಕಮ್ಮಿ ಬಂದಿಲ್ಲ, ಗುರುವಾರ ದಿನವೇ ಬಂದಿರುತ್ತೆ ಅಥವಾ ಏಕಾದಶಿ ದಿನವೇ ಬಂದಿರುತ್ತೆ. ರಾಯರು ನನ್ನ ಜೊತೆಗಿದ್ದಾರೆ ಅಂತ ಸೂಚನೆ ಕೊಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಯಾಕೆಂತಂದರೆ ಒಂದೊಂದು ಸಲ ಹೇಗಾಗುತ್ತೆ ಅಂತಂದರೆ ಬೇಗನೆ ಡೇಟ್ ಇದ್ದಿರುತ್ತೆ, ಗುರುವಾರ ಅಥವಾ ಏಕಾದಶಿ ಇನ್ನೂ ದೂರ ಇರುತ್ತೆ, ಆದರೆ ಅವರು ಇರುವಂತಹ ಡೇಟಿಗೆ ಕೊಡೋದಕ್ಕಾಗೋದಿಲ್ಲ ಅಂತ ಕ್ಯಾನ್ಸಲ್ ಆಗುತ್ತೆ, ಅಥವಾ ನಾವಿಲ್ಲ ಅಂತ ಕ್ಯಾನ್ಸಲ್ ಆಗುತ್ತೆ. ಅದು ವಾಪಸ್ ನನ್ನ ಕೈಗೆ ಬಂದು ಸೇರೋದೇ ಗುರುವಾರ ಪೂಜೆಗೆ ಬರುತ್ತೆ ಅಥವಾ ಏಕಾದಶಿ ಪೂಜೆಗೆ ಬರುತ್ತೆ. ಇದೊಂದೇ ಆಗಿದ್ದಿದ್ರೆ ನಾನು ಇಷ್ಟೊಂದು ಹೇಳ್ತಾ ಇರಲಿಲ್ಲ. ಇಷ್ಟೆಲ್ಲ ಆಗಿರೋದು ಕೂಡ ನನಗೆ ಎಷ್ಟು ರಾಯ ಜಪಮಾಲೆ ಆಗಿರ್ಬೋದು, ನಾನು ತೋರಿಸಿದ್ನಲ್ಲ ರಾಯರಿಗೆ ಹಾಕ್ತಾ ಇದ್ದೀನಿ ಅಂತ, ಆ ಜಪಮಾಲೆ ಆಗಿದ್ರೂ ಅಷ್ಟೇ, ಅದು ಕೂಡ ಏಕಾದಶಿ ದಿನವೇ ಬಂದಿತ್ತು. ದೀಪ ಆಗಲಿ, ಧೂಪ ಆಗಲಿ, ಊದ್ಬತ್ತಿ ಆಗಲಿ, ನಾನು ಏನೇ ಐಟಮ್ಸು ಬಂದ್ರೂ ಕೂಡ ನನಗೆ ಅದು ಇಂಥ ವಿಶೇಷ ದಿನಗಳಲ್ಲೇ ಬರುತ್ತೆ. ನನಗಿದು ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ರಾಯರ ಮಹಿಮೆ ಬಗ್ಗೆ ತಿಳ್ಕೊಳ್ತಾ ಹೋದರೆ ಎಷ್ಟು ಹೇಳಿದ್ರೂ ಕಡಿಮೆ ಅನಿಸುತ್ತೆ. ದಿನನಿತ್ಯ ಈ ರೀತಿಯಾಗಿ ರಾಯರು ತುಂಬಾ ಸೂಚನೆಗಳು ಕೊಡ್ತಾ ಇರ್ತಾರೆ. ನನಗಂತೂ ತುಂಬಾ ಖುಷಿ ಇದೆ. ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಸೋಮವಾರ ಬಂದರೆ ನಾವಿನ್ನು ಮತ್ತೆ ನೆಕ್ಸ್ಟು ಪೂಜೆ ಮಾಡೋದೇ ಶನಿವಾರ, ಅಂದರೆ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜೆ ಮಾಡಬೇಕು ಅಂದರೆ ಅವ್ರ ವಾರದ ದಿನವೇ ಫಸ್ಟು ಪೂಜೆ ಮಾಡಬೇಕು ಫೋಟೋವನ್ನು ಇಟ್ಟು ಅಂತ ಹೇಳ್ತಾರೆ. ಹಾಗಾಗಿ ನಾನು ಶನಿವಾರದವರೆಗೂ ಕಾಯಬೇಕಾಗುತ್ತೆ ಅಂತ ಅಂದ್ಕೊಂಡೆ. ಹಾಗೆ ಶುಕ್ರವಾರ ಬಂದಿದ್ದಿದ್ರು ಶನಿವಾರ ಪೂಜೆಯನ್ನು ಮಾಡ್ಬೋದಿತ್ತು. ಆದರೆ ವೈಕುಂಠ ಏಕಾದಶಿ ಇರೋದು, ಅದು ವೆಂಕಟೇಶ್ವರ ಸ್ವಾಮಿಗೆ ನಾನು ಅವತ್ತೇ ಪೂಜೆ ಮಾಡಬೇಕು ಅಂತ ಇತ್ತು, ಏನೋ ಗೊತ್ತಿಲ್ಲ. ಅದು ಗುರುವಾರ ಸಂಜೆನೇ ಬಂತು, ದಶಮಿ ದಿನವೇ ಬಂತು. ಹಾಗಾಗಿ ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ. ಖುಷಿ ಕೂಡ ಆಯಿತು, ಆಶ್ಚರ್ಯ ಆಯಿತು. ನಿಮ್ಮ ಜೊತೆ ಇದನ್ನು ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ನಿಮಗೂ ಕೂಡ ಈ ರೀತಿ ಆಗಿದೆಯಾ? ಏನೆಲ್ಲ ಈ ರೀತಿಯಾಗಿ ರಾಯರು ಸೂಚನೆ ಕೊಟ್ಟಿದ್ದಾರೆ, ಅವರ ಮಹಿಮೆ ಏನಾದರೂ ಆಗಿದೆಯಾ? ನಿಮ್ಮ ಲೈಫಲ್ಲಿ ಏನಾದರೂ ಪವಾಡ ಮಾಡಿದಾರಾ? ಖಂಡಿತವಾಗಿಯೂ ಮಾಡಿರ್ತಾರೆ. ರಾಯರ ಮಕ್ಕಳ ಜೀವನದಲ್ಲಿ ರಾಯರು ಖಂಡಿತವಾಗಿಯೂ ಪವಾಡವನ್ನು ಮಾಡಿರ್ತಾರೆ. ಏನೆಲ್ಲ ಮಾಡಿದ್ದಾರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಕಾಯ್ತಾ ಇರ್ತೀನಿ. ಯಾರಿಗೆಲ್ಲ ಈ ವಿಷಯ ಕೇಳಿ ಖುಷಿ ಆಯಿತು, ಯಾರಿಗೆಲ್ಲ ನಂಬಿಕೆ ಇದೆ ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ. ಫಸ್ಟು ಗಣಪತಿಗೆ ಪೂಜೆಯನ್ನು ಮಾಡಬೇಕು. ನಂತರ ಮನೆ ದೇವರ ಹೆಸರೇಳಿ ದೀಪ ಹಚ್ಚಿ ಪೂಜೆಯನ್ನು ಮಾಡೋದು. ನಾನು ವೀಡಿಯೋ ಮಾಡಬೇಕಾದ್ರೆ ಕರೆಂಟ್ ಹೋಯ್ತು, ಹೋಗಿ ಬರ್ತಾಯಿತ್ತು, ಹಾಗಾಗಿ ವೀಡಿಯೋ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಬೆಳಕು ಎಷ್ಟಿತ್ತು ಅಷ್ಟರಲ್ಲೇ ಪೂಜೆ ಮಾಡಿದ್ದೀನಿ. ಮೇಲ್ಗಡೆ ಮಂಜುನಾಥ ಸ್ವಾಮಿ ಫೋಟೋ ಇದೆ, ಲಕ್ಷ್ಮಿ ಫೋಟೋ, ಹಾಗೆ ಲಕ್ಷ್ಮೀ ಗಣಪತಿ ಸರಸ್ವತಿ ಫೋಟೋ, ಆಂಜನೇಯ ಸ್ವಾಮಿ ಫೋಟೋ, ಈ ಕಡೆ ರಾಯರ ಫೋಟೋ, ಇಷ್ಟೇ ದೇವ್ರ ಫೋಟೋ ನಮ್ಮ ಮನೆಯಲ್ಲಿರೋದು. ದೇವರ ಫೋಟೋ ಕೆಳಗಡೆ ಒರೆಸ್ಬೇಕಾದ್ರೆ ನಾನು ಸಣ್ಣದೊಂದು ಮಂಜುನಾಥ ಸ್ವಾಮಿ ಫೋಟೋವನ್ನು ತೋರಿಸ್ದೆ. ಅದು ನಾವು ಫಸ್ಟು ತೊಗೊಂಡು ಬಂದಿರುವಂತಹ ಫೋಟೋ, ಅಂದರೆ ನನ್ನ ಮದುವೆಕ್ಕಿಂತ ಮುಂಚೆ ಬಂದಿರೋದು, ಅದು ನನ್ನ ಹಸ್ಬೆಂಡ್ ತೊಗೊಂಡು ಬಂದಿರೋದು. ತುಂಬ ವರ್ಷಗಳಾಗಿದೆ, ಕಮ್ಮಿ ಅಂತಂದರೂ ಒಂದು ಇಪ್ಪತ್ತು ವರ್ಷದ ಮೇಲಾಗಿದೆ ಅಂತ ಹೇಳ್ಬೋದು. ನಾವು ಯಾವುದೇ ಫೋಟೋವನ್ನು ತೊಗೊಂಡು ಬಂದರೆ ನೆಕ್ಸ್ಟು ದೊಡ್ಡ ಮಂಜುನಾಥ ಸ್ವಾಮಿ ಫೋಟೋ ತೊಗೊಂಡು ಬಂದಿದ್ದಾರೆ, ಆದರೂ ಕೂಡ ಹಳೆ ಫೋಟೋವನ್ನು ಬಿಡೋದಿಲ್ಲ, ಅದನ್ನು ಎಲ್ಲಿ ಬೇಕಲ್ಲಿ ಇಡೋದಿಲ್ಲ, ಅದನ್ನು ಕೂಡ ಪೂಜೆಯನ್ನು ಮಾಡ್ತಾಯಿದ್ವಿ.
ಫಸ್ಟ್ ಗಣಪತಿಯನ್ನು ಪೂಜೆ ಮಾಡಿ ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಆದಮೇಲೆ ನಮ್ಮ ಇಷ್ಟವಾದಂತಹ ದೇವರುಗಳಿಗೆ ಪೂಜೆಯನ್ನು ಮಾಡೋದು. ನಾವು ರಾಯರನ್ನು ಪೂಜೆ ಮಾಡ್ತೀವಿ ಅಂತ ಅಂದರೆ ವೆಂಕಟೇಶ್ವರ ಸ್ವಾಮಿಯವರನ್ನು ಫಸ್ಟು ಪೂಜೆ ಮಾಡಿ ನಂತರ ರಾಯರನ್ನು ಪೂಜೆ ಮಾಡಬೇಕು. ಹಾಗೆ ನಿನ್ನೆ ದಶಮಿ ಇತ್ತು, ಇವತ್ತು ಏಕಾದಶಿ, ನಾಳೆ ದ್ವಾದಶಿ ಇದೆ. ನಾಳೆ ದ್ವಾದಶಿದು ಕೂಡ ಪೂಜೆಯನ್ನು ಯಾವ ರೀತಿಯಾಗಿ ಆಯಿತು ಅಂತ ಶೇರ್ ಮಾಡ್ಕೊಳ್ತೀನಿ. ಏಕಾದಶಿ ಆಗಿ ಆ ನೆಕ್ಸ್ಟ್ ಡೇನೇ ದ್ವಾದಶಿ ಬರುತ್ತಾ ಅಂತ ಕೇಳ್ತಾ ಇದ್ದೀರಾ. ಹೌದು, ಖಂಡಿತವಾಗಿಯೂ ಏಕಾದಶಿ ಆದಮೇಲೆ ದ್ವಾದಶಿ ಬರುತ್ತೆ. ಆದರೆ ಕೆಲವೊಂದು ದಿನಗಳಲ್ಲಿ ಏಕಾದಶಿ ಎರಡು ದಿನ ಇರುತ್ತೆ. ಅಂಥ ದಿನ ಎರಡು ದಿನ ಏಕಾದಶಿ ಇದ್ದು ನೆಕ್ಸ್ಟು ಡೇ ದ್ವಾದಶಿ ಆಗುತ್ತೆ. ನಾನು ಇನ್ನು ಮುಂಬರುವ ವೀಡಿಯೋಗಳಲ್ಲಿ ಯಾವತ್ತು ಏಕಾದಶಿ ಇದೆ, ಯಾವತ್ತು ದ್ವಾದಶಿ ಇದೆ ಅಂತ ಒಂದು ಮೂರು ನಾಲ್ಕು ದಿನದ ಮುಂಚೆನೇ ಮೊದಲೇ ನಾನು ತಿಳಿಸ್ತೀನಿ. ಆವಾಗ ನಿಮಗೂ ಕೂಡ ಪೂಜೆ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ರೀತಿಯಾಗಿ ಮಾಡೋಣ ಅಂತ ತುಂಬ ಜನ ಕೇಳ್ತಾ ಇರ್ತೀರ, ಏಕಾದಶಿ ಯಾವತ್ತಿದೆ, ದ್ವಾದಶಿ ಯಾವತ್ತಿದೆ ಅಂತ. ಪ್ರತಿದಿನ ನೈವೇದ್ಯಕ್ಕೆ ಇಡಲೇಬೇಕಾ ಅಂತ ಕೇಳ್ತಾ ಇದ್ದೀರಾ. ನೀವು ಒಂಬತ್ತು ದಿನದ ಸೇವೆ ಮಾಡ್ತಾ ಇದ್ದೀರಾ, ಇಪ್ಪತ್ತೊಂದು ದಿನದ ಸಂಕಲ್ಪ ಸೇವೆ, ನಲವತ್ತೆಂಟು ದಿನದ ಸೇವೆ ಆಗಿರ್ಬೋದು, ಮೂರು ದಿನದ ಸೇವೆ, ಐದು ದಿನದ ಸೇವೆ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಅಷ್ಟು ದಿನವೂ ಕೂಡ ನೀವು ಫೋಟೋವನ್ನು ಒರೆಸಿ ಗಂಧ ಇಟ್ಟು ಪೂಜೆಯನ್ನು ಮಾಡಿ ನಿಮಗೆ ಶಕ್ತಿ ಅನುಸಾರ ಎಷ್ಟು ಹೂವಿದೆ ಅಷ್ಟು ಅಲಂಕಾರ ಮಾಡಿ ಏಕಾದಶಿ ಬಂದರೆ ತುಳಸಿ ಮಾತ್ರ ಏರಿಸಿ ನಂತರ ನೀವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಅಂದರೆ ನೀವು ಸಂಕಲ್ಪ ಸೇವೆ ಏನು ಮಾಡ್ತಾ ಇಲ್ಲ ಅಂತಂದರೆ ಪರವಾಗಿಲ್ಲ, ನೀವು ಅಂಥ ಸಂಕಲ್ಪ ಸೇವೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಕೂಡ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ನೈವೇದ್ಯ ಇಲ್ಲದೆ ಯಾವುದೇ ಪೂಜೆ ಕೂಡ ಪೂರ್ಣ ಅಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಆ ಸಂಕಲ್ಪ ಸೇವೆಗಳನ್ನೆಲ್ಲ ಮಾಡಬೇಕಾದ್ರೆ ನೀವು ನೈವೇದ್ಯಕ್ಕೆ ಇಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಗುರುವಾರ ದಿನ, ಆ ದ್ವಾದಶಿ ದಿನ ಪೂಜೆ ಮಾಡ್ತೀನಿ, ಏಕಾದಶಿ ದಿನ ಪೂಜೆ ಮಾಡ್ತೀನಿ ಅಂತಂದರೆ ಅಂಥ ದಿನಗಳಲ್ಲಿ ನೋಡಿಕೊಂಡು ನೀವು ಮಾಡಬಹುದು. ಹಾಗೆ ಏಕಾದಶಿ ದಿನ ನೈವೇದ್ಯಕ್ಕೆ ಇಡಬಹುದಾ ಅಂತ ನಿನ್ನೆ ಒಬ್ಬರು ಕೇಳಿದರು. ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನೀವು ಇವರ್ ಅಂತ ಅನಿಸುತ್ತೆ, ರಾಯರ ಬಗ್ಗೆ ತಿಳ್ಕೊಂಡು ಇತ್ತೀಚೆಗೆ ಪೂಜೆಯನ್ನು ಶುರು ಮಾಡಿದ್ದೀನಿ ಅಂತ ಹೇಳಿದ್ರಿ. ಏಕಾದಶಿ ದಿನ ರಾಯರಿಗೆ ಯಾವುದೇ ಕಾರಣಕ್ಕೂ ಕೂಡ ನೈವೇದ್ಯಕ್ಕೆ ಇಡಬಾರ್ದು. ಯಾಕೆಂತಂದರೆ ರಾಯರು ಕೂಡ ನಿರ್ಜಲವಾಗಿ ಉಪವಾಸವನ್ನು ಮಾಡ್ತಾ ಇರ್ತಾರೆ. ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇವತ್ತು ವೈಕುಂಠ ಏಕಾದಶಿಯ ಪೂಜೆ ಈ ರೀತಿಯಾಗಿತ್ತು. ರಾಯರ ಆಶೀರ್ವಾದ ನಿಮ್ಮ ಎಲ್ಲರ ಮೇಲೂ ಕೂಡ ಸದಾ ಇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಿಮ್ಮ ಇಷ್ಟಾರ್ಥಗಳೆಲ್ಲ ಆದಷ್ಟು ಬೇಗ ಈಡೇರಲಿ. ನಮ್ಮ ಮನೆಯ ವೈಕುಂಠ ಏಕಾದಶಿಯ ಪೂಜೆ ಈ ರೀತಿಯಾಗಿತ್ತು. ದ್ವಾದಶಿ ಪೂಜೆ ಯಾವ ರೀತಿಯಾಗಿರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thank you.